ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಖುಷಿ ಖುಷಿಯಾಗಿ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಒಂದು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಭರತ್
ಇಲ್ಲಿ ನೀವು Chickpet ಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು up to wedding reception wearable ಸಾರೀಸ್ವರೆಗೂ ನಮ್ಮ ಹತ್ರ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ. ಇದ್ರ ಜೊತೆಯಲ್ಲಿ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಪ್ರತಿಯೊಂದು ವೆರೈಟಿನೂ ಕೂಡ ಡಿಫ್ರೆಂಟಾಗಿ ನಾನು ತಂದು ನಿಮಗೋಸ್ಕರ ಕೊಡ್ತಾ ಇರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 250 ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗ್ತಕ್ಕಂಥ linen cotton saree.
ಕಾಟನ್ ಸೀರೆಗಳು.
But actually every time ನಾನು ನಿಮಗೆ ಡಿಫ್ರೆಂಟಾಗಿ ಕೊಡ್ತೀನಿ, ಯಾವತ್ತೂ ನಾರ್ಮಲ್ ಸಾರೀಸ್ ಕೊಟ್ಟಿಲ್ಲ ನೋಡಿ.
ಎಸ್, ಆಕ್ಚುಲ್ ಆಗಿ ಇದ್ರ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು.
ಹೌದು
ಇದು ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ the most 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 super running saree ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಆನ್ಲೈನ್ ಅಲ್ಲೂ ಸೂಪರ್ ಆಗಿ ನಡೀತಾ ಇದೆ and also offline store visit ಮಾಡೋರು ಕೂಡ ಇದನ್ನ ಬಲ್ಕ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ.
ಹೌದು,
ಎಸ್ಪೆಷಲಿ ಈ ಸತಿ ಸಮ್ಮರ್ಗೆ ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಕಲರ್ಫುಲ್ ಸ್ಯಾರಿಗಳೆಲ್ಲ ಬಂದಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಯಾರು ಬೇಕಾದ್ರೂ ಬನ್ನಿ, ಸ್ಟೋರ್ ವಿಸಿಟ್ ಮಾಡಿದ್ರೆ ಅಂದ್ರೆ ಒಂದೇ ಒಂದು ಸೀರೆಗೋಸ್ಕರ ಕೂಡ ನೀವು ಬಂದು ಇದನ್ನೆಲ್ಲ ಪರ್ಚೇಸ್ ಮಾಡ್ಕೋಬಹುದು. The most beautiful ಸೀರೆಗಳು ಇದಾಗಿರ್ತವೆ.
ಈ 250 ಸಾರೀಸ್ಗೂ ಕೂಡ ನಾನು ನಿಮಗೆ ಕಲರು ಕ್ವಾಲಿಟಿ ಎಲ್ಲ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಕಲರ್ ಹೋದರೆ ನೀವು ಎನಿ ಟೈಮ್ ವಾಪಸ್ ಕೊಡ್ಬೋದು, 100% ರಿಫಂಡ್ ಮಾಡ್ಕೊಳ್ತೀನಿ.
ಹಾಂ,
ನೀವು ಕೊರಿಯರ್ ಮುಖಾಂತರ ಕೂಡ ಇದನ್ನು ಪರ್ಚೇಸ್ ಮಾಡೋ ವಿಡಿಯೋ ಕಾಲ್ ಮಾಡಿ. ಯಾಕಂದರೆ ಈ ಸಾರಿ ನಾನು ಒತ್ತಿ ಒತ್ತಿ ಹೇಳ್ತೀನಿ, ನಿಮಗೆ ಮಿನಿಮಮ್ 10 ಪೀಸ್ ಖರೀದಿ ಮಾಡಿ, ಆನ್ಲೈನಲ್ಲಿ ಖರೀದಿ ಮಾಡಂಗಿದ್ರೆ.
ಎಸ್,
ಸಿಂಗಲ್ ಪೀಸ್ ನೀವು ಖರೀದಿ ಮಾಡಿದ್ರೆ ನಿಮಗೆ ವರ್ತ್ ಅನ್ಸಲ್ಲ. ಯಾಕಂದರೆ ಒಂದು ಪೀಸ್ ತೊಗೊಂಡ್ರೆ 100 ರೂಪಾಯಿನೇ ಚಾರ್ಜ್ ಮಾಡ್ತೀವಿ ಕೊರಿಯರ್ಗೆ.
10 ಪೀಸ್ ತಗೊಂಡ್ರು 100 ರುಪೀಸ್.
10 ಪೀಸ್ ತೊಗೊಂಡ್ರೂ ಅಷ್ಟೇ ಬರುತ್ತೆ, ಯಾಕಂದರೆ ವೆಯ್ಟ್ ಲೆಕ್ಕದಲ್ಲಿ ಬರೋದ್ರಿಂದ ಇದು ನಿಮಗೆ ಮ್ಯಾಕ್ಸಿಮಮ್ 10 ಪೀಸ್ ತೊಗೊಂಡ್ರೆ ಒಂದು 1 kg ಬರ್ಬೋದು ಅಷ್ಟೇ. 1 kgಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ.
ಸೂಪರ್.
ಹಾಗಾಗಿ ಕ್ವಾಂಟಿಟಿ ತೊಗೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಯಾರಿಗಾದ್ರೂ ಬೇಕು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ, ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 350 ರೂಪಾಯಿ ರೇಂಜಲ್ಲಿ ಇಕ್ಕತ್ ವೆರೈಟಿ ಸಾರೀಸ್, ಕಂಪ್ಲೀಟ್ಲಿ ಡಿಫ್ರೆಂಟ್. ಇಲ್ಲಿ ನೋಡಿ ಹೆಂಗಿದೆ, ಆನೆ ಒಳ್ಳೊಳ್ಳೆ ವೆರೈಟಿ ಕೊಡ್ತಾ ಇದ್ದೀನಿ ಮೇಡಮ್ ಈ ಸಲ 350 ರೂಪಾಯಿಗೆ ಇಷ್ಟು ಸೂಪರ್ ವರ್ತಿ ಸಾರಿ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. 350 ರುಪೀಸ್ಗೆ ಖುಷಿ ಖುಷಿ ಸಾರಿ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ನಿಮಗೆ 350 ರುಪೀಸ್ ಆಗಿರುತ್ತೆ.
ಇಲ್ಲಿ ಇದು ನೋಡಿ ಮೇಡಮ್, ಈ ವೆರೈಟಿ ನೋಡಿ, ಹಾಗೆ ನೋಡಿ
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ನೋಡಿ ಒಂದೊಂದು ಸಾರಿನೂ ಕೂಡ ರಿಯಲಿ ಹೇಳ್ತೀನಿ, ಈ 350 ರೂಪಾಯಿಗೆ ಸೂಪರ್ ವರ್ತಿ ಸಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈ ಡಿಸೈನ್ ಆಗ್ಬೋದು, ಕಲರ್ ಆಗ್ಬೋದು, ಕ್ವಾಲಿಟಿ ಆಗ್ಬೋದು, ಏನೇ ಸಮಸ್ಯೆ ಆದರೂ ನಾನು ರಿಟರ್ನ್ ತೊಗೊಳ್ತೀನಿ. ಜೊತೆಗೆ ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ ಐಟಮ್ಗಳು ಎಲ್ಲ ಹೆಂಗಿದೆ.
ಎಸ್, ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ರಿಂಟ್ ಆಗಲಿ, ಡಿಸೈನ್ ಆಗಲಿ, ವಾವ್
ಮೋಸ್ಟ್ ಬ್ಯೂಟಿಫುಲ್ ಸೀರೆ ಬರೀ ₹350ಗೆ ನಿಮ್ ಕೈಗೆ ಬಂತು.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಅಂತೂ ಸೂಪರ್ ಐಟಮ್ 370 ರೂಪಾಯಿನಲ್ಲಿ.
ಓಕೆ,
ನಾನು ಈ ಸಲ ಕೊಡ್ತಾ ಇರೋ ಐಟಮ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮ್ಸ್ನ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ ನಾನು. ನೋಡಿ, ಪ್ರತಿಯೊಂದು ವೆರೈಟಿ ನೀವು ಅಬ್ಸರ್ವ್ ಮಾಡಬೇಕು. ನೀವು ಈ ಕ್ವಾಲಿಟಿ ನೀವು ಉಡಬೇಕು, ಫೀಲ್ ಮಾಡಬೇಕು. ಆ ಸೂಪರ್ ಲುಕ್ ಬರುತ್ತೆ ಮೇಡಮ್. ಇದು ಸಖತ್ತಾಗಿದೆ ವೆರೈಟಿ, ಬ್ಯೂಟಿಫುಲ್ ಟ್ರೆಂಡಿ ವೆರೈಟಿ.
ಎಸ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲವ್ರ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲನೂ ಬಂದ್ಬಿಟ್ಟು ಅಫೋರ್ಡಬಲ್ ರೇಂಜಲ್ಲೇ ಕೊಡ್ತಾ ಇದಾರೆ.
ಹೌದು,
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಾರ್ಡರ್ ಬಂದ್ಬಿಟ್ಟು ನಿಮಗೆ ಬನಾರಸಿ ಬಾರ್ಡರ್ ಬಂದಿರುತ್ತೆ.
ಎಸ್, ಇದು ನೋಡಿ, ಇದು ಪಿಕಾಕ್
ಸೂಪರ್ ಆಗಿದೆ ಜರಿ ಬಾರ್ಡರ್ ಸೀರೆಗಳು. ಸೊ ಇದೆಲ್ಲ ನೋಡಿ, ಕಲರ್ಸ್ ಕಾಂಬಿನೇಷನ್ಸ್ ಯುನೀಕ್ ಆಗಿದೆ. 370 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಸೂಪರ್ ವರ್ತಿ ನೋಡಿ.
ನೋಡಿ, ಯಾರಿಗಾದ್ರೂ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಸಾರಿ, ಅಂದರೆ ಲೆನಿನ್ ಕಾಟನ್ ಬರುತ್ತೆ ಆ್ಯಕ್ಚುಲಿ ಇದು. ಬಟ್ ಕ್ವಾಲಿಟಿ ವೈಸ್ ನೀವು ಟಚ್ ಮಾಡಬೇಕಿದು ಸಖತ್ತಾಗಿದೆ. ಪ್ಯೂರ್ ಲೆನಿನ್ ಟೈಪೇ ನಿಮಗೆ ಲುಕ್ ಕೊಡುತ್ತೆ. ಜೊತೆಗೆ ಸಾಫ್ಟ್ನೆಸ್ ಅಂತೂ ಸಖತ್ತಾಗಿದೆ, ಅಷ್ಟು ಸಾಫ್ಟ್ ಆಗಿರೋ ವೆರೈಟಿ. ಇದ್ರ ಬೆಲೆ ನಿಮಗೆ ಆಗುತ್ತೆ 450 ರೂಪಾಯಿ.
ಎಸ್
ಈ 450 ರೂಪಾಯಿಂದ ನಮ್ಮಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ. 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ನೀವು 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ನಿಮಗೆ ಒಂದು ಸಾರಿ 1500 rupees worth gift ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಪ್ರೈಸ್ಗೆ ಈ ಸೀರೆಗಳು ಕೂಡ ಸೂಪರ್ ಆಗಿದೆ. ಎಸ್ಪೆಷಲಿ ಸಮ್ಮರ್ಗೆ ಅಂದ್ಬಿಟ್ಟು ಈ ಕಲೆಕ್ಷನ್ಸ್ ಕಂಪ್ಲೀಟ್ ಆಗಿ ನಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದಾರೆ.
ಎಸ್,
ಈ ಸತಿ ನಿಮಗೇನಾದ್ರೂ ಈ ಲೆನಿನ್ ಕಾಟನ್ ಆಗಲಿ ಅಥವಾ ಕಾಟನ್ ಸೀರೆಗಳು, ಬನಾರಸಿ ಕಾಟನ್ ಅಂದ್ಬಿಟ್ಟು ಯಾವ ತರ ಕಾಟನ್ ಸೀರೆಗಳು ಬೇಕು ಅಂದ್ರೂ ಕೂಡ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಸ್ಟೋರ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಮಾತ್ರ ಅಲ್ಲದೆ ಇವ್ರದೇ ಆದಂಥ ಆನ್ಲೈನ್ ಫಾಲೋವರ್ಸ್ ಕೂಡ ಇದ್ದಾರೆ. ಸೊ ಅದಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು ಮತ್ತೆ ಡಿಸೈನ್ಸ್ ಎಲ್ಲ ಬಿಡ್ತಾ ಇರ್ತಾರೆ. ಸೊ ನೀವೇನ್ ಮಾಡಬೇಕು ಅಂದ್ರೆ ಇಮಿಡಿಯೇಟ್ ಆಗಿ Instagram ಗೆ ಹೋಗಿ ಶುಭಲಕ್ಷ್ಮಿ ಸಿಲ್ಕ್ಸ್ ಪೇಜ್ನ ಫಾಲೋ ಮಾಡಿ.
ಸ್ಟಾರ್ಟ್ ಮಾಡಲ ಸಿಸ್ಟರ್?
ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ 500 ರುಪೀಸ್ ರೇಂಜಲ್ಲಿ ಕಾಪರ್ ಬ್ರೊಕೆಡ್. ಆ್ಯಕ್ಚುಲಿ ಈ ಸಲ ಕೊಡ್ತಾರ ಕಾಪರ್ ಬ್ರೊಕೆಡ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ, ವೆರೈಟಿ ಅಂತೂ ಸಖತ್ತಾಗಿದೆ. ಕ್ವಾಲಿಟಿ ಇನ್ನೂ ಸ್ವಲ್ಪ ಹೈಕ್ ಮಾಡಿ ಈ ಸಲ ನಾನು ನಿಮಗೆ ಐಟಮ್ ಕೊಡ್ತಾ ಇದ್ದೀನಿ. ಈ ಕ್ವಾಲಿಟಿನ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ.
ಓಕೆ,
ಲಾಸ್ಟ್ ಟೈಮ್ಗಿಂತ ಈ ಸಲ ಕ್ವಾಲಿಟಿ ಇನ್ನೂ ಸ್ವಲ್ಪ ಹೈಕ್ ಮಾಡಿದ್ದೀವಿ, ಸಖತ್ತಾಗಿದೆ ವೆರೈಟಿ. 500 ರುಪೀಸ್ ಈ ಕ್ವಾಲಿಟಿ ಫೀಲ್ ಮಾಡಿ ನೋಡಿ ನೀವು. ನೋಡಿ, 500 ರೂಪಾಯಿಗೆ super worthy super quality sari ಇದು. ನೋಡಿ, ಸಖತ್ತಾಗಿದೆ ಕಾಪರ್ ಬ್ರೊಕೆಡು. 500 ರೂಪಾಯಿ ಆಗಿರುತ್ತೆ ನಿಮಗೆ ಪ್ರೈಸ್ ಇದು. ನೋಡಿ, ಮಸ್ತ್ ಐಟಮ್ ಮೇಡಮ್, ಸಖತ್ತಾಗಿದೆ. ಸಾರೀಸ್ ಆಗಲಿ, ಕಲರ್ಸ್ ಆಗಲಿ, ಡಿಸೈನ್ಸ್ ಆಗಲಿ, totally variety of designer saree.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬರೀ ₹500ಗೆ ನಿಮಗೆ ಕಾಪರ್ ಬ್ರೊಕೆಟ್ ಸ್ಯಾರೀಸ್ಗಳು ಸಿಗ್ತಾ ಇದೆ, which is super good. ಎಲ್ಲಾನು ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಯಾವುದೇ ರೀತಿಯಾದ ಅಸಾರ್ಟೆಡ್ ಪೀಸ್ ಅಲ್ಲ, ನಿಮಗೆ ಸೆಟ್ ವೈಸೇ ಸಿಗುತ್ತೆ. ಬಂಡಲ ಕೂಡ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಹ್ಯಾಂಡ್ಲೂಮ್ ವಿತ್ ಬ್ಲೌಸು. ಅಂದರೆ ಹ್ಯಾಂಡ್ಲೂಮ್ ಟೈಪಲ್ಲಿ ವೆರೈಟಿ ಇದು. ಆ್ಯಕ್ಚುಲಿ ಈ ಕ್ಲಾತ್ ಬಂದು ನಿಮಗೆ ಡೋಲಾ ಟೈಪ್ ಬರುತ್ತೆ. ಕ್ಲಾತ್ ಡೋಲಾ ಟೈಪ್ ಬಂದು ಕಂಪ್ಲೀಟ್ಲಿ ಪ್ರಿಂಟ್ ಬರುತ್ತೆ. ಸಖತ್ತಾಗಿದೆ ಸಾರಿ. ಈ ಕ್ವಾಲಿಟಿನಲ್ಲಿ ನಾನು ನಿಮ್ಗೆ ಇನ್ನೊಂದು ಎಕ್ಸ್ಪೆಷಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದಕ್ಕೆ ಕಲರ್ ಯಾವುದೇ ಕಾರಣಕ್ಕೂ ಹೋಗಲ್ಲ.
Wow
Colour quality 100% guarantee. Designs ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ.
ಸರ್, ಇದು ಬ್ಲೌಸ್ ಹೇಗೆ ಬರುತ್ತೆ ಸರ್?
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ ಓಕೆ,
ಪ್ರೈಸ್ ಬಂದು ನಿಮಗೆ ಜಸ್ಟ್ 650 ರುಪೀಸ್ ಆಗಿರುತ್ತೆ, 650 ರೂಪಾಯಿ.
ಹಾಂ, 650.
ಜೊತೆಗೆ ನಿಮ್ಗೆ ಇನ್ನೊಂದು ಏನಂದರೆ, 650 ರೂಪಾಯಿ ನಾನು ಸಾರಿ ಕೊಟ್ಟರು ಕೂಡ ನಿಮಗೆ ಸ್ಪೆಷಲ್ ಆಗಿ ನಾನು ಆಫರ್ಸ್ ಕೊಡೋದ್ರಿಂದ, 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಳೋದ್ರಿಂದ ನಿಮಗೆ 10% ಡಿಸ್ಕೌಂಟ್ ಆದರೆ ಆಲ್ಮೋಸ್ಟ್ ನಿಮಗೆ ಒಂದು 580 ರುಪೀಸ್ಗೆ ಈ ಸಾರಿ ನಿಮಗೆ ಸಿಕ್ಬಿಡುತ್ತೆ.
ಸೂಪರ್.
ನೋಡಿ, ಸಖತ್ ಕ್ವಾಲಿಟಿ.
ಸೊ ಆ 10% ಅಡಿಷ್ನಲ್ ಡಿಸ್ಕೌಂಟ್ಸ್ ಅನ್ನೋದು ಒನ್ ಆಫ್ the best ವಿಷಯ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ.
ಎಸ್, ಯಾ,
ಲೈಕ್ ಅವರು ವಿಡಿಯೋಸ್ ಮಾಡ್ತಾ ಇರೋದ್ರಿಂದ ಫಸ್ಟ್ ನಾನು ಆ ವಿಡಿಯೋಸ್ನಲ್ಲಿ ಕೂಡ ನೀವು ನೋಡ್ಬೋದು.
ಹೌದು,
ಎಲ್ಲ ವಿಡಿಯೋಸಲ್ಲೂ ಸಹ ನಿಮಗೆ ಈ ಬೆನಿಫಿಟ್ ಇದ್ದೇ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
100%.
ನೀವು ಎಷ್ಟು ಕ್ವಾಂಟಿಟಿ ಪರ್ಚೇಸ್ ಮಾಡ್ಕೊಂತಾರೋ ಅಷ್ಟು ನಿಮಗೆ ಲಾಭದಾಯಕವಾಗಿರುತ್ತೆ.
ಅದು 25,000 ರೂಪಾಯಿ ಬಿಲ್ ಮಾಡಿಬಿಟ್ರಂತ 10% ಡಿಸ್ಕೌಂಟು, ಜೊತೆ 1500 rupees worth ಸಾರಿ, ಇದೆಲ್ಲ ಕೌಂಟಿಂಗ್ ಮಾಡ್ಕೊಂಡು ಆಲ್ಮೋಸ್ಟ್ ನಿಮ್ಗೆ ಒಂದು 15-20%ವರೆಗೂ ಡಿಸ್ಕೌಂಟ್ ಆಗ್ತಾಯಿದೆ.
ಸೂಪರ್. ಸೊ ಕೇಳಿದ್ರಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಬಂದು ಇದನ್ನು ಕೂಡ ಪರ್ಚೇಸ್.
ಮೇಡಮ್, ಈಗ ಒಂದು ಜಸ್ಟ್ ಒಂದು ನ್ಯೂ ವೆರೈಟಿನ ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ.
ಎಷ್ಟೊಂದು ಓದ್ತಾ ಇದ್ದೀರಾ?
ಸಖತ್ತಾಗಿದೆ, ಸಖತ್ತಾಗಿದೆ ಮೇಡಮ್.
ಓಕೆ
ಇದ್ರ ನೇಮ್ ಬಂದು ರಾಧಿಕಾ ರಂಗ್ ವರ್ಷ ಅಂತ.
ಓಕೆ.
ನೋಡಿ, ಸಖತ್ತಾಗಿದೆ. ಬ್ಯೂಟಿಫುಲ್ ಕಲರು ಕಾಂಬಿನೇಷನ್ಸು ಸೂಪರ್ ಆಗಿದೆ ಸಾರಿ. ಬೆಲೆ ಬಂದು ನಿಮಗೆ 800 ರೂಪಾಯಿ ಮೇಡಮ್ ಇದು, 800 ರುಪೀಸು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 800 ರುಪೀಸ್ಗೆ ಯಾರಿಗಾದ್ರೂ ರಾಧಿಕಾ ರಂಗ್ ವರ್ಷ ಸ್ಯಾರಿ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಹಾಂ,
ನೇಮ್ ಚೆನ್ನಾಗಿದೆ, ಆಲ್ಸೋ ಲೈಕ್ ಸ್ಯಾರೀಸ್ ಕೂಡ ಸೂಪರ್ ಅಟ್ರಾಕ್ಟಿವ್ ಆಗಿದೆ.
ಸಖತ್ತಾಗಿದೆ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಅಫೋರ್ಡಬಲ್ ಪ್ರೈಸು. ನಿಮಗೆ ನೋಡ್ತಾ ಇದ್ರೆ ಕಟ್ ಕೂಡ ಬಿಟ್ಟಿದ್ದಾರಲ್ಲ, ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್.
ಹೌದು,
ನೀವು ಸ್ಟೋರ್ ವಿಸಿಟ್ ಮಾಡಿ, ನೀವು ಚೆಕ್ ಮಾಡಿ ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಪ್ರೈಸ್ ಕೂಡ ಸೂಪರ್ ವರ್ತಿ ಅಂತಾನೆ ಹೇಳ್ತೀನಿ.
ಆ್ಯಕ್ಚುಲಿ ನಾವು ಕೂಡ ಸಾರೀಸ್ ಎಲ್ಲ ಆಲ್ಮೋಸ್ಟ್ ಆಲ್ ನಿಮಗೆ ಯಾವುದು ಒಂದು ಸಾರಿನೂ ಕೂಡ ನಾನು ಅಸಾರ್ಟೆಡ್ ಇಡೋದು ಇಲ್ಲ, ಕೊಡೋದು ಇಲ್ಲ.
ಓಕೆ,
ಪ್ರತಿಯೊಂದು ಸಾರಿನೂ ಸೆಟ್ ವೈಸ್ ಇರುತ್ತೆ, ಎಲ್ಲ ಫ್ರೆಶ್ ಸ್ಟಾಕ್ ಇರುತ್ತೆ.
ಸೂಪರ್. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 900 ರುಪೀಸ್ ರೇಂಜಲ್ಲಿ ಸೂಪರ್ ಆಗಿರ್ತಕ್ಕಂಥ ಡಿಸೈನರ್ ವೇರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ವಾವ್.
900 ರುಪೀಸ್ ಮೇಡಮ್ ಇದು, 900 ರೂಪಾಯಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 900 ರುಪೀಸ್ ಆಗಿರುತ್ತೆ. ವಿತ್ ಟಸಲ್ ಬಂದಿದೆ, ಸ್ಯಾರಿ ಚೆನ್ನಾಗಿದೆ.
ಸಖತ್ತಾಗಿ ವಿತ್ ಟಸಲ್ ಮೇಡಮ್ ಇದು. ಇದು ಬಂದು ಆ್ಯಕ್ಚುಲಿ ಮೇಡಮ್ ಅಂದರೆ ಇದು ಪರ್ಟಿಕ್ಯುಲರ್ ಒಬ್ಬರು ಆರ್ಡರ್ ಮಾಡಿದ್ದಾರೆ. ಇದರಲ್ಲಿ ಸುಮಾರು ಒಂದು 50 ಕಲರ್ ಇದೆ ಇದರಲ್ಲಿ.
ಓಕೆ,
ಇದು ನಮ್ಮ ಪಾರ್ವತಮ್ಮವ್ರ ಮಗ ಸೋಮಣ್ಣ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದಾರೆ.
ಹಾಂ,
ಇದು ಆ್ಯಕ್ಚುಲಿ ಸೂಪರ್ ಆಗಿದೆ ಮೇಡಮ್ ಸಾರಿ ಮಾತ್ರ. ಅವ್ರಿಗೆ 50 ಪೀಸ್ ಒಂದೇ ಥರ ಆರ್ಡ್ರ್ ಮಾಡಿದ್ದಾರೆ ಅವರು.
ಬ್ಲೌಸ್ ನಮಗೆ ಈ ಥರ ಬರುತ್ತೆ. ಸೂಪರು.
ಸಖತ್ತಾಗಿದೆ ಸಾರಿ ಮಾತ್ರ, ಸೂಪರ್ ಆಗಿದೆ ನೋಡಿ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸೂಪರ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ?
ಹಾಂ, ನೋಡಿ ವೆರೈಟೀಸು ಸಖತ್ತಾಗಿದೆ. ನಮ್ಮ ಸೋಮಣ್ಣವ್ರು ಎಸ್ಪೆಷಲ್ ಆಗಿ ಅವರು ಏನಾದ್ರು ನೋಡ್ತಾ ಇದ್ರೆ ಸರ್ ನೋಡಿ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದೀವಿ ಇದು. ನೋಡಿ ಸೂಪರ್ ಆಗಿದೆ ಐಟಮ್. ನೋಡಿ ಇದು Bentex border madam,
Yes, with Bentex border ಕೂಡ ನಿಮಗೆ ಈ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ಪ್ರೈಸ್ ಕೂಡ ಅಷ್ಟೇ ಸೂಪರ್ ವರ್ತಿ.
Bentex border 900 rupees madam price ಕೊಡು.
900 ರೂಪಾಯಿಗೆ ಅಷ್ಟೊಂದು ಸೂಪರ್ ಆಗಿದೆ. ನೀವು ಅಂಗಡಿಗೆ ಬನ್ನಿ, ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಸುಮ್ಮನೆ ಹಾಗೆ ಒಂದ್ಸತಿ ವಿಸಿಟ್ ಮಾಡಿ. ನೀವೇನಾದರೂ ಲೈಕ್ ಕುರ್ತೀಸು ಅಥವಾ ಬೇರೆ ಎಂತಕ್ಕಾದ್ರೂ ಶಾಪಿಂಗ್ಗೆ Chickpet ಬಂದಿದ್ರೆ ಅಂದ್ರೂ ಕೂಡ ಒಂದ್ಸತಿ ಹಾಗೆ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡ್ಕೊಂಡು ಹೋಗಿ, ನಿಮಗೂ ಒಂದು ಐಡಿಯಾ ಬರುತ್ತೆ.
ಸಖತ್ತಾಗಿದೆ.
ಓಕೆ, ಇಲ್ಲಿ ಈ ರೀತಿಯಾದ ಕಲೆಕ್ಷನ್ಸ್ ಇದೆ, ಈ ಪ್ರೈಸಲ್ಲಿ ಇದು ಈ ಸ್ಯಾರೀಸ್ಗಳೆಲ್ಲ ಸಿಕ್ಬಿಡುತ್ತೆ ಅಂತ ಹೇಳಿ. ನೆಕ್ಸ್ಟು ನಿಮ್ಮನೆ ಅಕೇಶನ್ಸ್ ಕೂಡ ನೀವು ಇದರ ಮೈಂಡಲ್ಲಿ ಇಟ್ಕೊಂಡು ನೀವು ನೆಕ್ಸ್ಟ್ ಟೈಮ್ ಕೂಡ ಬರ್ಬೋದು. ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಹಾಗೆ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ನ ಸ್ಟೋರ್ ವಿಸಿಟ್ ಮಾಡಿ.
ವಿಸಿಟ್ ಮಾಡಿ ನೋಡ್ಕೊಂಡೋಗಿ ನೆಕ್ಸ್ಟ್ ನಿಮ್ಗೆ ಯಾವಾಗ ಬೇಕನ್ಸುತ್ತೆ ಅವಾಗ ಬಂದು ತೊಗೊಳ್ಳಿ, ತೊಂದರೆ ಇಲ್ಲ.
ಎಸ್, ಸೊ ಇನ್ನು ಕೂಡ ಕಲೆಕ್ಷನ್ಸ್, ಇನ್ನು ಒಂದೇ ಒಂದು ಕಲೆಕ್ಷನ್ ಬಾಕಿ ಇದೆ, ಅದನ್ನು ಕೂಡ ನಾವು ವಿಡಿಯೋದಲ್ಲಿ ನೋಡೋಣ.
1000 ರುಪೀಸ್ಗೆ ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ತುಂಬ ಸಾಫ್ಟ್ ಮೇಡಮ್ ಅಂದರೆ ಈ ಸಾರಿ ಫಸ್ಟು ಒಂದ್ಸಲಿ ರೋಲ್ ಮಾಡಿ ತೋರಿಸ್ಬಿಡ್ತೀನಿ ಈ ಸಾರಿನ ಯಾವ ಥರ ರೋಲ್ ಆಗುತ್ತೆ ಅಂತ. ನೋಡಿ ಹಿಂಗೆ ಹಿಡ್ಕೊಂಡು ಹಿಂಗೆ ಮಡ್ಚಿದ್ರೆ ಹಿಂಗಿಂಗೆ ಹೋಯ್ತಾ ಇರ್ತದೆ ಅದು, ಅಷ್ಟು ಸಾಫ್ಟ್ ಆಗಿದೆ ಸಾರಿ ನೋಡಿ.
ಓ, ಬಾರ್ಡರ್
ಫುಲ್ ಸಾಫ್ಟ್ ಮೆಟೀರಿಯಲ್ ಮೇಡಮ್. ಈ ಸಲ ಕೊಡ್ತಾರೆ ಐಟಮು ಬ್ಯೂಟಿಫುಲ್ ಐಟಮು, ಸೂಪರ್ ಆಗಿದೆ ಸಾರಿ.
ನನಗೆ ಈ ಹ್ಯಾಂಡ್ ಬ್ಯಾಗ್ ಒಳಗಡೆ ಇಕ್ಬಿಡಿ ಸರ್.
ಎಸ್ ಮೇಡಮ್, ಅಷ್ಟು ಚೆನ್ನಾಗಿದೆ ಸಾಫ್ಟ್ನೆಸ್ ಮೇಡಮ್ ಇದು.
ಎಸ್,
ಇದ್ರ ಬೆಲೆ ಬಂದು ಮೇಡಮ್ ಅಂದರೆ 1000 ರುಪೀಸ್ ಮೇಡಮ್.
1000 ರೂಪಾಯಿ. ಸೊ ಫೈನಲ್ collections 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರುವಂಥ ಎಲ್ಲ ವೆರೈಟೀಸ್ಗಳು ಈ ಸತಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನೋಡ್ತಾ ಇದ್ರ ಸಮ್ಮರ್ ಸ್ಪೆಷಲ್ ಅಂತಾನೆ ಹೇಳ್ಬೋದು.
1000 ರೂಪಾಯಿಗೆ ಸಖತ್ quality, super quality.
ಎಲ್ಲಾ ಸೀರೆಗಳು ಸೂಪರ್ ಅಫೋರ್ಡಬಲ್, ಎಲ್ಲಾ ತರ ಕಲೆಕ್ಷನ್ಸ್ ಇಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ.
Yes madam.
ಬಾರ್ಡರ್ ಸೀರೆಯಿಂದ ಹಿಡಿದು ಲಿನನ್ ಕಾಟನ್ ತನಕ ಎಲ್ಲಾ ತರ ಸೀರೆಗಳು ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಅವೈಲೇಬಲ್ ಇದೆ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ ಸಖತ್ತಾಗಿದೆ ನೋಡಿ.
ಬೇಕು ಅಂದ್ರೆ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಅಂದ್ರೆ ಇದರ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ಬುಟಾಸ್ಗಳು, ಸಣ್ಣ ಬುಟ್ಟ ಕೂಡ ಇದೆ, ದೊಡ್ಡದು ಕೂಡ ಇದೆ.
ಹೌದು,
ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಖರೀದಿ ಮಾಡ್ಕೊಳ್ಳಿ. ಸೊ ಸಿಂಗಲ್ ಸ್ಯಾರಿ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸ್ ಸಿಗುವಂತಹ ಸ್ಟೋರೇ ಇದಾಗಿರುತ್ತೆ.
ಎಸ್ ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ 1000 ರುಪೀಸಲ್ಲಿ ಬ್ಯೂಟಿಫುಲ್ ಸಾರೀಸ್ ಮೇಡಮ್ ಇದೆಲ್ಲ.
ಎಸ್, ಯಾರಿಗಾದ್ರು ಬೇಕಾ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ತಪ್ಪದೆ ಮಿಸ್ ಮಾಡದೆ ನೋಡಿ, ನಮಗೂ ಕೂಡ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Thank you so much sir.